ನಾ ಯಾಕೆ ಇವತ್ತು?
ಅದು
ಹೇಳು ಹೇಳು, ಯಾಕೆ ಯಾಕೆ ಹೇಳು ಅದು.
ಅದು ನಿನ್ನೆ ತರ್ಲಿಕ್ಕೆ ಹೇಳಿದ್ದು ಗಿಫ್ಟ್. ನೆನಪಿಲ್ಲ.
ರೇಟ್ ನೋಡಿ ಡ್ಯಾಡಿ, ಎಷ್ಟು ಅಂತ.
ಅದಕ್ಕೆ ನಿನ್ನೆ ಅದು 499 ತಂದದ್ದು, ಇವತ್ತು ಜಾಸ್ತಿ ಆಯ್ತಂತ 7400.
7400 ರೂಪಾಯಿ.
ಅವನೇ ಹಾಕಿಟ್ಟಿದ್ದಾರೆ ಅದರಲ್ಲಿ.
ಹಾಕಿ ಹಾಕಿ ತೋರಿಸಿ ಬೇಗ ಇಲ್ಲೇ.
ಬಿಗ್ರಿ.
ನೋಡಿ, ಸೈಲೆಂಟ್ ಅಂತ ಹೇಳ್ತೀರಲ್ಲ, ಇದೇ ಅವ್ರ ಅವಸ್ಥೆ. ನಂಗೆ ಗೊತ್ತಿತ್ತು ಇದು ಬರ್ತದಂತ. ಇದು ಬಿಂಗ್ರಿ ಹೊತ್ತು.
ಅತ್ತೆ ವ್ಯಾಲ್ಯೂ.
ಹೌದು, ನನ್ನ ಮರ್ಯಾದೆ ತೆಗೆಯುವುದು ಅವರ ಕೆಲಸ.
ಶಟರ್ಗೆ ಸಿಸಿಕಂದೆ.
7400.
ಏನು ನನಗೆ?
ಫ್ಲೆವಿಟನ graduationDay ಇರೋದ್ರಿಂದ ನಾನು ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ಒಳ್ಳೆ ಡ್ರೆಸ್ಸಿಗೆ ಮ್ಯಾಚ್ ಆಗುವಂತೆ ಡ್ರೆಸ್ ಹಾಕಿ ಹೋಗ್ತಾ ಇದ್ದೀನಿ. ಇಲ್ಲಿಂದ ರಾಯ್ ಸ್ಕೂಲ್ ಇದೆ ನೋಡಿ, ಅಲ್ಲಿ ಇವತ್ತು graduationDay ನಡೆಯುತ್ತೆ. ಡ್ಯಾಡಿ ಒಂದು ಫಂಕ್ಷನಿಗೆ ಹೋಗಿದ್ರಿಂದ ಡ್ಯಾಡಿ ಇವತ್ತು ಮಿಸ್ ಆದರು. ಆಮೇಲೆ ಬರ್ತೀನಂತ ಹೇಳಿದ್ದಾರೆ. ಆದರೆ ಒಮ್ಮೆಲೆ ಲೇಟ್ ಆದರೆ ಬರಲಿಕ್ಕೆ ಆಗಲ್ಲ ಅವರಿಗೆ. ಓಕೆ, ನಾವಿವಾಗ ಇಲ್ಲಿ ರೀಚ್ ಆದ್ವಿ. ಫ್ಲೆವಿಟಾನ ಕ್ವಾಲಿಫಿಕೇಷನ್ ಬಗ್ಗೆ ಕೇಳ್ತಾ ಇದ್ರಲ್ಲ, ಫ್ಲೆವಿಟಾ MCom ಮಾಡಿದ್ದಾಳೆ. ಹಾಗೂ ನಮಗೆ ಇವತ್ತು ತುಂಬ ಖುಷಿ ಹಾಗೂ ತುಂಬ ಪ್ರೌಡ್ ಫೀಲ್ ಆಗ್ತಾ ಉಂಟು. ಅವಳ graduationDay ನಡೀತಾ ಉಂಟು, ಅವಳಿಗೆ ಇವತ್ತು ಸರ್ಟಿಫಿಕೇಟ್ಸ್ ಎಲ್ಲ ಸಿಗುತ್ತೆ ಅಂತ ಹೇಳಿ. ಇಲ್ಲಿ ನನಗೆ ತುಂಬ ವ್ಯೂವರ್ಸ್ ಕೂಡ ಸಿಕ್ಕಿದ್ರು. ಒಳಗಡೆ ಅಷ್ಟು ಜಾಗ ಇರಲಿಲ್ಲ, ಹಾಗಾಗಿ ನಾವು ಕಾರಲ್ಲಿ ಕುತ್ಕೊಳ್ಳೋಣ ಅಂತ ಹೇಳಿ ಎನಿಸಿದ್ವಿ. ಸ್ವಲ್ಪ ಹೊತ್ತು ಸರ್ಟಿಫಿಕೇಟ್ ಸಿಗೋ ತನಕ ಭಾಷಣ ಎಲ್ಲ ಆಗ್ತಾ ಇತ್ತು, ಯಾಕೆಂದರೆ ಹೊರಗಡೆ ತುಂಬ ಅಂದರೆ ತುಂಬ ಸೆಕೆ ಕೂಡ ಇತ್ತು. ಆಮೇಲೆ ಸ್ವಲ್ಪ ಹೊತ್ತಲ್ಲಿ ಸರ್ಟಿಫಿಕೇಟ್ ಕೊಡ್ತಾರಂತ ಆಯ್ತಲ್ವ, ಆವಾಗ ನಾವು ಇಲ್ಲಿ ಬಂದು ಕೂತ್ಕೊಂಡ್ವಿ.
ಅವಳು ಸರ್ಟಿಫಿಕೇಟ್ ತಗೊಳ್ಳುವಾಗ ನಮಗೆಲ್ರಿಗೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಸರಿಯಾಗಿ ವಿಡಿಯೋ ಮಾಡಲಿಕ್ಕೆಲ್ಲ ಬಿಡ್ತಾ ಇರಲಿಲ್ಲ, ಫೋಟೋ ತೆಗಿಲಿಕ್ಕೂ ಬಿಡ್ತಾ ಇರಲಿಲ್ಲ. ಆದರೂ ಮಕ್ಕಳು ಎಲ್ಲೆಲ್ಲಿ ಇಡೆಯಿಂದ ಹೋಗಿ ಹೇಗೂ ತೆಗೆದ್ರು. ಹಾಗೂ ನಾವು ಹೊರಗಡೆ ಟಿವಿಯಿಂದ ನೋಡಿದ್ವಿ. ಸ್ಕ್ರೀನ್ ಹಾಕ್ತಾರಲ್ಲ ಹೊರಗಡೆ, ಅದು ಸ್ಕ್ರೀನ್ ಹಾಕಿದ್ರು. ಅಲ್ಲಿಂದ ನಾನು ಮತ್ತು ಅಮ್ಮ ಹೊರಗಡೆ ಕೂತ್ಕೊಂಡು ನೋಡಿದ್ವಿ. ತುಂಬ ನಮಗೆ ಪ್ರೌಡ್ ಅಂದರೆ ಪ್ರೌಡ್ ಫೀಲ್ ಆಯಿತು. ಇವಾಗ ಫೋಟೋ ಎಲ್ಲ ತೆಗಿಸೋಣ ಅಂತೇಳಿ ಅವಳಿಗೆ ಹೊರಗಡೆ ಕರೆದಿದ್ವಿ ನಾವು. ಹಾಗೆ ಬಂದಳು. ಆಮೇಲೆ ಕೋಟ್ ಹಾಗೂ ಇದು ಒಂದೇ ಅಲ್ಲಿ ರೆಂಟಿಗೆ ತಗೊಳ್ಬೇಕಾಗುತ್ತೆ ಅಥವಾ ಬೇರೆಯವರ ಹತ್ರ ನಾವು ತಗೊಳ್ಬೇಕಾಗುತ್ತೆ. ಅದನ್ನು ತಗೊಂಡು ನಾವಿವಾಗ ಫೋಟೋ ಎಲ್ಲ ತೆಗೆಯೋಣ ಅಂತ ಹೇಳಿ, ಇದು ಲಾಸ್ಟ್ ಮೂಮೆಂಟ್, ಬೆಸ್ಟ್ ಮೂಮೆಂಟ್ ಅಲ್ವಾ, ಇವಾಗ ತೆಗೆಯದೆ ಮತ್ತೆ ಯಾವಾಗ ತೆಗೆಯೋದು? ಹಾಗೆ ಕೆಲವು ಫೋಟೋಸ್ ಎಲ್ಲ ತೆಗಿತಾ ಇದ್ವಿ.
मेहरबानी जाते जाते मुझ पे कर गया, गुजरता सा लम्हा एकदम भर गया, तेरा नजारा मिला, रोशन सितारा मिला, तकदीर की कश्तियों को किनारा मिला। ढल रही शाम है, दिल तेरे नाम है, इसकी आदत बनी है तेरी यारियां से ही नजारे।
ಓಕೆ, ಫಂಕ್ಷನ್ ಆಗಿದ್ದೇ ನಾವು ಅಲ್ಲಿಂದ ಹೊರಟ್ವಿ. ಮಧ್ಯಾಹ್ನ ಬಂದಿದ್ದರಿಂದ ಸ್ವಲ್ಪ ಸಂಜೆ ಟೈಮ್ ಆಗಿತ್ತಲ್ವ, ಹಸಿವು ಕೂಡ ಆಗ್ತಾ ಇತ್ತು. ಟೀ ಕುಡಿಯೋಣ ಹಾಗೂ ತುಂಬ ಸೆಕೆಯಿಂದ ಕಣ್ಣು ಅದೆಲ್ಲ ನೋಯ್ತಾ ಇತ್ತು. ಹಾಗೆ ಸಣ್ಣ ಕ್ಯಾಂಟೀನ್ ಇತ್ತು ಅಲ್ಲೊಂದು, ಅಲ್ಲಿ ನಿಂತು ಇವಾಗ ನಾವು ಟೀ ಕುಡಿಯೋಣ ಅಂತ ಹೇಳಿ ನಿಂತಿದ್ದೀವಿ. ಚೆನ್ನಾಗಿತ್ತು. ಪೋಡಿ ಮತ್ತು ಗೋಳಿ ಬಜೆ, ಪರೋಟ, ಆಮೇಲೆ ಸುಮಾರು ಐಟಮ್ ಇತ್ತು. ನೀರುಳ್ಳಿ ಬಜೆ ಎಲ್ಲ ಇತ್ತು, ತುಂಬ ಚೆನ್ನಾಗಿತ್ತು ನೀರುಳ್ಳಿ ಬಜೆ.
ಆತ ಸಂಜೆ ಅಂಚೆ ನೈಟ್ ಮಸಾಜ್ ಕೊನೆ ಅಂಚೆ.
ಒಳ್ಳೆ ಒಳ್ಳೆ.
ಇವತ್ತಿನ special biryani made by Vinyas D'Souza.
D'Souza.
ಬಣ್ಣ ವಿನ್ಯಾಸ್ ಫರ್ನಾಂಡಿಸ್ ಅಂತೆ. ಎಂತ ಮಾಡುದು ನೀನು? ಯಾವುದು Biriyani ಮಾಡುದು?
ನಾವು ನಾರ್ಮಲ್ Biriyani ಮಾಡುದು.
ನಾರ್ಮಲ್ ಬಿರಿಯಾನಿಯಾ?
ಮತ್ತೆ ಬೇರೆ ಅಬ್ನಾರ್ಮಲ್ ಮಾಡುದಾ?
ಹೌದು, ಅದಕ್ಕೆ ಸ್ಪೆಷಲ್ ಸ್ಪೆಷಲ್ ಹೆಸರೆಲ್ಲ ಕೊಡ್ತಾರಲ್ಲ, ನಾನು ಹಾಗೆ ಹೆಸರೆಲ್ಲ ಕೊಡ್ಲಿಲ್ಲ, ಒಟ್ಟಾರೆ ಮಾಡುದು. ನೀವೆಂತ ತಿನ್ನುದು?
ನಾವು Biriyani ತಿನ್ನುದು.
ಹೌದಾ?
ಆನ್ ಮಾಡಿ Biriyani ಫಸ್ಟ್ ಅವನು ತಿಂದು.
1 ಗಂಟೆ ಆದ್ಮೇಲೆ ನಮ್ಗೆ ತಿನ್ಲಿಕ್ಕೆ.
1 ಗಂಟೆ ಆದ್ಮೇಲೆ ನಾವು ತಿಂದು.
ಹೌದಾ? ಬೇರೆ ಎಂತ ಸಲ್ಲವಾ?
ಇದು ಸದ್ಯ Biriyani ನೋಡು, ಸರಿದ್ರೆ ಬೇರೆ ನೋಡು.
ನಾನು ಚೆನ್ನಾಗಿ ಮಾಡ್ತೇನೆ ಅಡಿಗೆ.
ಹೌದಾ?
ಹೀಗೆ.
ನೀವೆಂತ ಮಾಡುದು?
ನಾನು ನಮಗೆ ಬೂತಾಯಿ, ನಿಮಗೆ Biriyani ತಿನ್ನುವಾಗ ನಾವು ಬೂತಾಯಿ ಮತ್ತೆ ಅನ್ನ ರೈಸ್ ಮಾಡೋದು.
ಹೌದಾ ಆಂಟಿ, ನಿಮಗೆ ಇದು ಬೇಕಾ?
ನನಗೆ ಬೇಡ.
ಭೂತ ಎಲ್ಲ ಬೇಡವಾ ನಿಮಗೆ?
ನಾನು ಬೂತಾಯಿ ಬೇಡ ಅಂತ ಹೇಳಿಲ್ಲ.
ಸ್ಪೆಷಲಿಸ್ಟ್ ಆದ್ರೆ?
ಬೂತಾಯಿ ತಿನ್ನುವುದಂತ ಹೇಳಿದೆ.
ಇದು ನೋಡಿ, ನಾನು ಮಾಡಿದ್ದು. ಮತ್ತೆ ಸಿಗುವ.
ಯಾರು ಮಾಡಿದ್ದು?
ನಾನು ಮಾಡಿದ್ದು, ನಾನೇ ಮಾಡಿದ್ದು. ಹಾಂ.
ನಾಚಿಕೆ ಇಲ್ಲ ಅವನಿಗೆ.
ನಾಚಿಕೆ ಇಲ್ಲದ ಮಾನವ.
ಹೌದು, ನಾಚಿಕೆ ಇಲ್ಲದ ನಾಟಕ.
ಈಗ ಬಂದು ನಾನು ಮಾಡಿದಂತೆ ಕಳ್ಳ.
ನಾನೇ ಮಾಡಿದ್ದು ಅದು.
ನೀನು ತಿಂದದ್ದಂತ ಹೇಳು, ಮಾಡಿದ್ದಂತ ಹೇಳ್ಬೇಡ.
ನಾನು ತಿನ್ಲಿಲ್ಲ ಅಲ್ಲ.
ಉಯ್, ಒಟ್ಟುಗಡೆ
ಇದು ನೀವು ಮಾಡಿದಲ್ಲ. ಇದು ನೋಡಿ ಅಂತ ಏನು ಮಾಡಿದ್ದಾರೆ. ನನಗೆ ಕಾಪಿ ಮಾಡ್ಲಿಕ್ಕೆ ಹೋಗಿದ್ದು.
ಫಸ್ಟುಗಳು.
ಇನ್ನೊಬ್ಬನೇ ಕಾರ್ ತೊಳೆಯೋದು? ಯಾವಾಗ ಒಬ್ಬನೇವ? ಯಾರು ಬರುದಿಲ್ಲವ ನಿಂಗೆ?
ಬರ್ತಾರೆ.
ಯಾರು ಬರ್ತಾರೆ? ನಾನಲ್ಲ, ನಾನು ಬಿಟ್ಟು ಯಾರು ಬರ್ತಾರಾ?
ನೀನು ಬರುದೇ ಇಲ್ಲ.
ನಾನೆಲ್ಲ ಕಡೆ ಹೆಲ್ಪ್ ಮಾಡೋದು. ನೀವು ಕೂಡ ಒಬ್ಬರೇ ಮಾಡೋದಾ? ನಾನು ಬಿಟ್ಟು ನಿಮಗೆ ಕೂಡ ಯಾರಿಲ್ಲವಾ ಹೆಲ್ಪ್ ಮಾಡಲಿಕ್ಕೆ? ಇದೆಲ್ಲ ನಾನು ಮಾಡಿದ್ದು. ಇಷ್ಟು 2 ಪ್ಯಾಕ್ ಈಗ ಅವ್ರಿಗೆ ಕೊಟ್ಟಿದ್ದು ಮಾತ್ರ ಮಾಡಲಿಕ್ಕೆ. ಪಾಪದ ಮನುಷ್ಯ, ಹೆಲ್ಪ್ ಮಾಡಬೇಕು ನಾವೆಲ್ಲರಿಗೆ. ಈ ಸೈಡೆಲ್ಲ ನಾನು ಮಾಡಿದ್ದು, ಆ ಸೈಡ್ ಅವನು ಮಾಡೋದು.
ಕಂಟ್ರೋಲ್ ಉದಯ್.
ಅಲ್ಲ ವಿನೋದಟ್ಟು.
ಅವನಿಗೆ ಕಾಲು ತೊಳೆದು ಒದಿ ಒದಿ ಅವನಿಗೆ.
ಇಷ್ಟು ಹೆಲ್ಪ್ ಮಾಡುದು ನೋಡಿ.
ಕಾಳನಿಗೆ.
ಯಾರು ಕಳ್ಳ? ಮತ್ತೆ ಸಿಗುವ, ಮತ್ತೆ ಬರುವ ಹೆಲ್ಪ್ ಮಾಡಲಿಕ್ಕೆ ನಿಮಗೆ.
ಓಕೆ, ವಿನ್ಯಾಸ್ Biriyani ಇವತ್ತು ನೋಡಿ. ಯಾವ್ದು Biriyani ವಿನ್ಯಾಸ್ ಇದು? ಟಿಕ್ಕ ಬಿರಿಯಾನಿನಾ? ಗೊತ್ತಿಲ್ವಾ ನಿಮಗೆ?
ಅದು ಟಿಕ್ಕ Biriyani.
ಹಾಂ, ಮತ್ತೆ ಎಮ್ಮೆ ಕಾಣ್ತಾ ಉಂಟು, ಎಮ್ಮೆ. ಅವನಿಗೆ ಸ್ವಲ್ಪ ಟೆನ್ಷನ್ ಅಂತೆ. ಯಾಕೆ ಟೆನ್ಷನ್ ನಿಮಗೆ?
ನೀವಂದ್ರೆ ಮಾಸ್ಟರ್ ಶೆಫ್ ಅಲ್ಲ, ಅದು ನಾನು ಮಾಡಿದ್ದು ನಿಮ್ಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ಮತ್ತೆ ನಾನು ಎಂತ ಮಾಡುದು ಅದಕ್ಕೆ?
Biriyani ಇಷ್ಟ ಆಗುತ್ತೆ, ಅದು ನಾವೇ ಮಾಡ್ಬೇಕಂತ ಇಲ್ಲ ಅಲ್ವಾ? ಹಾಂ, ಅದೇ.
ಇಲ್ಲ.
ಅಕ್ಕ, ವಿನ್ಯಾಸ್ ಬಂದು ಇವತ್ತು ನಮಗೆ Biriyani ಮಾಡಿಕೊಟ್ಟಿದ್ದಾರೆ. ತುಂಬ thank you ವಿನ್ಯಾಸ್, ಹಾಗೂ ಚೆನ್ನಾಗಿತ್ತು Biriyani.
ಎಂತ ರಾಯ್?
buns ಆಗ್ತಾ ಉಂಟು, buns.
ಹೌದಾ? ನಿನ್ನ ಬಾಯಲ್ಲಿ ಎಂತ?
buns.
buns ತಿಂತ ತಿಂತ ಹೇಳು.
ಒಳ್ಳೇದುಂಟು.
ಇದು ರಾಯ್ ಮಾಡಿದ್ದು.
ನಾನೆಲ್ಲ ಮಾಡಿದ್ದು, ನಾನು ಮಾಡಲಿಲ್ಲ. ನನ್ನ ಕಡೆ ಇದೆ, ಉಂಡೆ ಮಾಡಿದ್ದು ಹಿಂಗೆ.
ನೋಡಿ, ರಾಯ್ buns ಇದು.
ರಾಯಿನ buns ಇದು ನೋಡಿ.
ಇದು ನಾವು ಮಾಡಿದ್ದು buns.
ಹಾಂ, ಇದು ನಾನು ಮಾಡಿದ್ದು.
ಹ್ಞೂ.
ಇದು ಅಪ್ಪ ಮಾಡಿದ್ದು.
ಅದೇನು ಇದಾಯ್ತು?
ಅದು ಕೆಳಗೆ ಇದಾಯಿತು, ಬ್ಲಾಸ್ಟ್ ಆಯಿತು.
ಅದು ಅಮ್ಮ ಹಾಕಿದ್ದಲ್ಲ, ಅದಕ್ಕೆ.
ನಾನು ಹಾಕಲಿಲ್ಲ.
ನಾನು ಹಾಕಿ ನಾನೇ ಮಾಡಿದ್ದು ನೋಡಿ.
ಹಾಗೆ ಆಗಿದೆ ಫಸ್ಟ್.
Results.
ತೋರಿಸಿದ್ದಲ್ಲ. ಅದು ಕೆಲವು ಹಾಗೆ ಆಗುತ್ತೆ. ಓಕೆ, ಇವತ್ತು buns ಮಾಡೋಣ ಅಂತೇಳಿ ಎಲ್ಲರಿಗೂ ತಿನ್ನಲಿಕ್ಕೆ ಆಸೆ ಆಗ್ತಾ ಇತ್ತು ಅಮ್ಮನಿಗೆಲ್ಲ.
ರುಮಾಲ್ ರೊಟ್ಟಿ.
ಹಾಗೆ ಅಮ್ಮ ಚಟ್ನಿ ಮಾಡಲಿಕ್ಕೆ ಹೋಗಿದ್ದಾರೆ, ನಾನು buns ಮಾಡ್ತಾ ಇದ್ದೀನಿ ಇಲ್ಲಿ.
ರುಮಾಲ್ ರೊಟ್ಟಿ.
ಹ್ಞೂ.
ರುಮಾಲ್ ರೊಟ್ಟಿ.
ರುಮಾಲ್ ರೊಟ್ಟಿ ಕೂಡ ಮಾಡಿದೆ. ಹಾಗೂ ಇದರ ರೆಸಿಪಿ ಏನಾದರೂ ಬೇಕಿದ್ದರೆ ಹಳ್ಳಿ ರೆಸಿಪಿಯಲ್ಲಿ ಹಾಕ್ತೀನಿ. ಇದಕ್ಕಿಂತ ಮೊದಲು ಕೂಡ ಹಾಕಿದ್ದೀನಿ. ಆದರೆ ನಿಮಗೆ ಬೇಕಿದ್ದರೆ ಅದರಲ್ಲಿ ಹಾಕ್ತೀನಿ, ನೋಡ್ಬೋದು ನೀವು. ಸ್ನ್ಯಾಕ್ಸ್ ಟೀ ಟೈಮಿಗೆ.
ಇವನ್ ನೋಡಿ, ಇಲ್ಲಿ ಎಲ್ಲ ಸರಿ ಇದ್ದದ್ದು ಮೇಲೆ ಕೆಳಗೆ ಮಾಡಿ ಇಟ್ಟಿದ್ದಾನೆ. ಎಲ್ಲ ಅಧಿಕ ಪ್ರಸಂಗ ಕೆಲಸ ಇವನಿಗೆ.
ಹೌದಾ? ನೀನು ಮಾಡ್ತೀಯಲ್ಲ ಬಾ.
ಹಾಂ.
ತೋರಿಸ್ಬೇಕಾ ನಿಮಗೆ?
ಇದು ಐಡಿಯಾ ನಂದು.
ನಿಂದು ಐಡಿಯಾ.
ಇದು ಐಡಿಯಾ ನಂದು, ಕಾಪಿ ಮಾಡಿದ್ದಾನೆ.
ಹೌದಾ?
ಎಲ್ಲ ಕಾಪಿಯೇ ಮಾಡುದು.
ನೀನು ಐಡಿಯಾ ಅಲ್ಲ, ಮೇಲೆ ಮೇಲೆ ಬರಲಿ ಬಾ, ಮೇಲೆ ಬಂದು ತೋರಿಸ್ತೇನೆ ಐಡಿಯಾ.
ಎಂತ ಐಡಿಯಾ ನಿಂದು?
ಸತ್ಯ ತೋರಿಸ್ತೇನೆ ಮಾರ್ರೆ, ಬಾರ.
ನೀನೇ ತಗೊಂಡು ಹೋಗು, ತಗೋ.
ಅಲ್ಲ, ಇಲ್ಲೇನಿಲ್ಲ. ಹಾಂ.
ತೋರ್ಸಾ?
ಆ?
ತೋರ್ಸು ಐಡಿಯಾ. ಸುಮ್ಮನೆ.
ಎಲ್ಲಿ ಹೋಗ್ತಿದ್ಯಾ?
ಕಾಚಬುಲ್ಲಿ ಕಾಚಬುಲ್ಲಿ ಕಾಚಬುಲ್ಲಿ.
ಏ ಕಾಚು ಬಲ್ಲಿ. ನೀವೆಂತ ಮೇಲೆ ಕೆಳಗೆ ಮಾಡಿದ್ದು ಕಿಚನ್? ಯಾವಾಗಲೂ ನೋಡುವಾಗ ಕಿಚನನ್ನು ಮೇಲೆ ಕೆಳಗೆ ಮಾಡುದು ಅಲ್ಲ?
ಅಪ್ಪ ಇದ್ದಾನಲ್ಲ, ಅವನು ಮಾಡೋದು. ಹೋಗಿ ಹೇಳು ವಿಡಿಯೋದಲ್ಲಿ ಹಾಗೇನೆ.
ಅವರು ಸರಿ ಮಾಡುದು.
ಹೌದು.
ನೀವೆಲ್ಲ ಮೇಲೆ ಕೆಳಗೆ ಮಾಡಿ ಇಟ್ಟಿ. ಬನ್ಸಿಗೆ ಚಟ್ನಿ ಆಗ್ತಾ ಉಂಟು, ಚಟ್ನಿ. ನನ್ನ ರೆಸಿಪಿ ಇದು ಚಟ್ನಿ. ನನ್ನ ರೆಸಿಪಿ ಚಟ್ನಿ, ನಾನು ಕಲಿಸಿದ್ದು. ಎಲ್ಲರೂ ನಂದು ಕಾಪಿನೇ ಮಾಡುದು. ನಾನು ಸಣ್ಣಕ್ಕಿರುವಾಗ ಅಜ್ಜಿ ನನ್ನ ಹತ್ರ ಬಂದಿದ್ದರು, ಅವರು ಕೂಡ ಸಣ್ಣಗಿದ್ರು. ಬನ್ಸಿಗೆ ಚಟ್ನಿ ಹೇಗೆ ಮಾಡುದಂತ.
ಈಗ ಉಪ್ಪು ಸರಿ ಆಯ್ತಾ ನೋಡು. ಜಾಸ್ತಿ ಕೊಡಲ್ಲ ನಾನು.
ಉಪ್ಪು ಜಾಸ್ತಿ ಆಯಿತು.
ಜಾಸ್ತಿ ಉಂಟಾ?
ಹ್ಞೂ ಹ್ಞೂ.
ಸುನೀತಾ ನೋಡು. ಖಾರ ಮಾತ್ರ ಅಲ್ಲ,
ಖಾರ ಒಳ್ಳೇದುಂಟು.
ಖಾರ ಮಾಡಿದ್ದು, ಖಾರ ಮೊನ್ನೆ ಒಂದ್ಸಲ ಹೇಳಿದ್ದಾರೆ ಅವರು.
ಖಾರ ಒಳ್ಳೇದುಂಟು, ಆದರೆ ಉಪ್ಪು ಸ್ವಲ್ಪ ಜಾಸ್ತಿ ಆಯಿತು.
ಅಂತ.
ತೋರಿಸಿದ್ರು ತೋರಿಸಿ.
ಸುಳ್ಳು ಹೇಳುದು ಅವನು ಕಳ್ಳ.
ಹಾಂ, ಅವಾಗ ನಾನು ಸಣ್ಣಾಗಿರುವಾಗ ಅವ್ರು ಬಂದಿದ್ದು, ನನಗೆ ಬನ್ಸಿಗೆ ಚಟ್ನಿ ಹೇಗೆ ಮಾಡೋದು ಅಂತ ಕಳಿಸು. ಆವಾಗ ನಾನು ಈ ಚಟ್ನಿಯನ್ನು ಮಾಡಿದೆ. ಇದರಲ್ಲಿ ಅಷ್ಟು ಉಪ್ಪು ಇರಲಿಲ್ಲ, ಆದರೂ ಅದು ಒಂದು ತಿನ್ನಿದ್ರು. ಆ ದಿವಸದಿಂದ ಇವಾಗ ಕಡೆಗೂ ಅವರು ಚಟ್ನಿನೇ ತಿನ್ನೋದು, ಊಟ ಮಾಡೋದಿಲ್ಲ. ನನ್ನ ಹತ್ರನೇ ಬಂದು ಕೇಳೋದು. ವಿನು ಅಣ್ಣ ಬಂದ, ವಿನು ಅಣ್ಣ ಬಂದ, ನಂಗೆ ಏನು ತಂದ, ವಿನು ಅಣ್ಣ ಬಂದ, ನಂಗೆ ಏನು ತಂದ, ವಿನು ಅಣ್ಣ ಬಂದ, ನಂಗೆ ಏನು ತಂದ.
ಈಗ ಗಾಡಿ ಗಿಫ್ಟ್.
ನಂಗೆ ಗಾಡಿ ತಂದ, ವಿನು ಅಣ್ಣ ತಂದ, ಟಿಫಿನ್ ಕೂಡ ತಂದ. ಎಲ್ಲ ಊಟ ಮಾಡಿದ್ಯಾ? ನೋಡ್ಬೇಕಾ? ಊಟ ಮಾಡದಿದ್ರೆ ಕುಂಡಿಗೆ 4 ಪಟ್ಟು.
ಓಕೆ, ಇವಾಗ ಈವ್ನಿಂಗ್ ಟೈಮಿಗೆ ನಾವೆಲ್ಲರೂ ಕೂಡ ಕೂತ್ಕೊಂಡು buns ಹಾಗೂ ಚಾ ಒಂದಿಗೆ ಎಂಜಾಯ್ ಮಾಡ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.